ಮೈಸೂರಿನ ಯಾವ ಭಾಗದಲ್ಲಿ ಇಂಥ ಘಟನೆ ನಡೀತಾ ಇತ್ತು, ಯಾವ ಬಂಗಲೆಯಲ್ಲಿ ನಡೀತಾ ಇತ್ತು, ಯಾರು ಮಾಡ್ತಾ ಇದ್ರು, ಇದಕ್ಕೆ ಯಾವುದಾದ್ರೂ ಖಾಸಗಿ ಆಸ್ಪತ್ರೆಯ ಸಾಥ್ ಇದೆಯಾ ಅನ್ನೋದಕ್ಕೆ ಸಂಬಂಧಪಟ್ಟಂತ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. ಮೈಸೂರಿನ ಹುನಗನಹಳ್ಳಿ ಗ್ರಾಮದ ಐಷಾರಾಮಿ ಬಂಗಲೆಯೊಂದರಲ್ಲಿ ನಡೀತಾ ಇತ್ತು ಹೆಣ್ಣು ಭ್ರೂಣ ಹತ್ಯೆ. ಹೆಣ್ಣಿನ ಅಸ್ತಿತ್ವವನ್ನೇ ಅಳಿಸುವಂತಹ ಪ್ರಯತ್ನ ಮಾಡ್ತಾ ಇರುವಂತಹ, ಇಂಥ ಘನಘೋರ ಅಪರಾಧ ಮಾಡ್ತಾ ಇರುವಂತಹ, ಈ ಕುಕೃತ್ಯ ನಡೆಸ್ತಾ ಇರುವಂತಹ ಖಾಸಗಿ ಆಸ್ಪತ್ರೆಯ ಮಾಲೀಕರಂತೆ ಆಸ್ಪತ್ರೆಗಳನ್ನ ಯಾಕ್ರೀ ತೆಗೀತೀರಾ? ಆಸ್ಪತ್ರೆಗಳಲ್ಲಿ ಸಾಕ್ಷಾತ್ ದೇವರುಗಳು ವಾಸಿಸ್ತಾರೆ ಅಂತ ನಂಬಿ ಕೈ ಮುಗಿದು ಆಸ್ಪತ್ರೆ ಒಳಗಡೆ ಹೋಗ್ತೀವಿ, ಮರುಜೀವ ಸಿಕ್ಕತ್ತೆ ಅಂತ. ಆದರೆ ಅಲ್ಲಿ ಹೆಣ್ಣು ಭ್ರೂಣ ಹತ್ಯೆಯನ್ನ ಮಾಡಿ ಈ ಒಂದು ಪ್ರಪಂಚದಲ್ಲೇ ಬಾನ್ ಈ ಒಂದು ಪಾಪದ ಕೃತ್ಯಕ್ಕೆ ತಾವೆಲ್ಲರೂ ಕೂಡ ಒಳಗಾಗ್ತಾ ಇದ್ದೀರಾ ಅಂತಂದ್ರೆ ತಮ್ಗೆ ಎಂಥ ಶಿಕ್ಷೆ ಕೊಟ್ಟರು ಕೂಡ ಸಾಲೋದಿಲ್ಲ ಅಂತ ಅನ್ಸುತ್ತೆ. ಬನ್ನೂರಿನ ಎಸ್ ಕೆ ಆಸ್ಪತ್ರೆ ಓನರ್ ಶ್ಯಾಮಲಾ, ಆಕೆಯೂ ಒಂದು ಹೆಣ್ಣು. ಅಬ್ಬಾಬಾಬಾಬಾ, ಹೆಣ್ಣಿಗೆ ಹೆಣ್ಣೆ ಶತ್ರು ಅನ್ನುವಂತಹ ಈ ಒಂದು ಮಾತನ್ನ ನಾನು ಯಾವಾಗಲೂ ಕೂಡ ವಿರೋಧಿಸ್ತೀನಿ. ಹೆಣ್ಣು ಯಾವತ್ತೂ ಕೂಡ ಶತ್ರುವಾಗಕ್ಕೆ ಸಾಧ್ಯ ಇಲ್ಲ ಅಂತ. ಆದರೆ ಇಂಥವರನ್ನ ನೋಡಿದ ಮೇಲೆ ನಿಜಕ್ಕೂ ಕೂಡ ಹೆಣ್ಣು ಮಕ್ಕಳು ಹೀಗೂ ಇರ್ತಾರೆ ಅನ್ನೋದಕ್ಕೆ ಇಂಥವರೇ ಸಾಕ್ಷಿ. ಶ್ಯಾಮಲಾ ತಮ್ಮ ಗೋವಿಂದರಾಜು ಕೂಡ ಈ ಕೃತ್ಯದಲ್ಲಿ ಭಾಗಿಯಂತೆ. ಏಜೆಂಟ್ ಪುಟ್ಟರಾಜು ಮೂಲಕ ಗಿರಾಕಿಗಳಿಗೆ ಬಲೆ. ಅಲ್ಲರೀ, ಗಿರಾಕಿಗಳಂದ್ರೆ ಯಾರು? ತಾಯಂದ್ರ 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 ನಿಮಗೆ ಗಿರಾಕಿಗಳ? ಆಸ್ಪತ್ರೆಯಿಂದ ಮಷಿನ್ ತಂದು ಸ್ಕ್ಯಾನಿಂಗ್ ಮಷಿನನ್ನು ಭ್ರೂಣ ಪತ್ತೆ ಮಾಡ್ತಾ ಇದ್ರಂತೆ. ಶ್ಯಾಮಲಾ ಮನೆಯಲ್ಲೇ ನಡೀತಾ ಇತ್ತು ಸ್ಕ್ಯಾನಿಂಗ್. ಮೈಸೂರು ತಾಲೂಕಿನ ಹನುಗನಹಳ್ಳಿಯಲ್ಲಿದೆ ಈ ಮನೆ. ಅಧಿಕಾರಿಗಳಿಗೆ ಭ್ರೂಣ ಹತ್ಯೆ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ ಸ್ಥಳೀಯರು. ಖಚಿತ ಮಾಹಿತಿಯನ್ನು ಆಧರಿಸಿ ಅಧಿಕಾರಿಗಳು ದಾಳಿ ನಡೆಸ್ತಾರೆ. ಆರೋಗ್ಯ ಇಲಾಖೆ ಅಧಿಕಾರಿಗಳು ಮತ್ತು ಪೊಲೀಸರು ಜಂಟಿ ಕಾರ್ಯಾಚರಣೆ ನಡೆಸಿ ಹೆಣ್ಣು ಭ್ರೂಣ ಹತ್ಯೆ ನಡೆಸ್ತಾ ಇದ್ದಂತಹ ಐವರನ್ನ ಬಂಧಿಸಿದ್ದಾರೆ. ಎಸ್ಕೇಪ್ ಆಗಿರೋ ಬ್ರೋಕರ್ ಪುಟ್ಟರಾಜ್ಗಾಗಿ ಪೊಲೀಸರು ಶೋಧ ನಡೆಸ್ತಾ ಇದ್ದಾರೆ. ಸಾಕಷ್ಟು ಕಠಿಣ ಕಾನೂನುಗಳಿವೆ.
ಇಂತಹ ಕಠಿಣ ಕಾನೂನುಗಳಿದ್ದರೂ ಕೂಡ ವೈದ್ಯರಾದವರು, ನರ್ಸ್ಗಳು, ತಾವೆಲ್ಲರೂ ಕೂಡ ಇಂತಹ ಕೋರ್ಸ್ಗಳನ್ನು ಮಾಡುವಾಗ ಇದು ಸೇವೆ ಅಂತ ಬರ್ತೀರಾ. ಆದರೆ ಈಗ ಮಾಡ್ತಾ ಇರೋದು ಮಾತ್ರ ಪಾಪದ ಕೃತ್ಯ. ಈಗಲೂ ಕೂಡ ಈ ರೀತಿಯಾದಂಥ ಜನರ ತಾಯಂದ್ರು ಇದ್ದಾರೆ ಅಂದರೆ ನನಗೆ ಅದನ್ನು ಅರಗಿಸ್ಕೊಳ್ಳೋಕ್ಕೆ ತುಂಬ ಕಷ್ಟ ಆಗ್ತಾ ಇದೆ. ಯಾಕೆ ಅಂತಂದರೆ ಹೆಣ್ಣು ಭ್ರೂಣ ಹತ್ಯೆ ಮಹಾಪಾಪ. ಹೆಣ್ಣಾಗಲಿ ಗಂಡಾಗಲಿ ಭ್ರೂಣವನ್ನು ಹತ್ಯೆ ಮಾಡೋದು ದೊಡ್ಡ ಪಾಪದ ಕೃತ್ಯ. ಇಷ್ಟೊಂದು ಕಠಿಣ ಕಾನೂನುಗಳಿದ್ದರೂ ಕೂಡ ಇತ್ತೀಚೆಗೆ ಒಂದು ಸೇವ್ ಮಾಮ್ ಅನ್ನುವಂತಹ ಆ್ಯಪನ್ನು ಕೂಡ ತರೋದಕ್ಕೆ ಸರ್ಕಾರ ಮುಂದಾಗಿದೆ. Because ಭಾಳಷ್ಟು ಜನ ತಾಯಿ ಕಾರ್ಟಲ್ಲಿ ನೋಂದಾಯಿಸ್ಕೊಂಡಿರ್ತಾರೆ, ಅದಾದ ಮೇಲೆ ಅವ್ರಿಗೆ ಮಗು ಆಯ್ತಾ ಇಲ್ವಾ, ಹೆರಿಗೆ ಡೀಟೇಲ್ಸ್ ಎಲ್ಲ ಮಿಸ್ ಆಗ್ತಾ ಇದೆ ಅನ್ನೋ ಕಾರಣಕ್ಕೆ ಸೇವ್ ಮಾಮ್ ಅನ್ನುವಂತಹ ಆ್ಯಪನ್ನು ತರ್ತೀವಿ ಅಂತ ಸರ್ಕಾರ ಮುಂದಾಗ್ತಾ ಇದೆ. ಆದರೆ ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಲ್ಲಿ ಇಂತಹ ಒಂದು ಪಾಪಕೃತ್ಯದ ವರದಿ ಬರ್ತಾ ಇದೆ ಅಂತಂದರೆ ಏನು ಮಾಡೋಣ ಹೇಳಿ? ಮಹಿಳೆಯರ ಮೇಲೆ ದೌರ್ಜನ್ಯಗಳು ನಡೀತಾನೇ ಇದೆ, ಅದಕ್ಕೆ ಯಾವುದೇ ರೀತಿಯಾದಂತಹ ಎಲ್ಲೆ ಹಾಕುವ ಪ್ರಯತ್ನ ನಡೀತಾ ಇಲ್ಲ. ಬದಲಾಗಿ ಇಂತಹ ಸ್ಕ್ಯಾನಿಂಗ್ ಮಷಿನ್ಗಳನ್ನು ಇಟ್ಕೊಂಡು ಇಲ್ಲೀಗಲ್ ಆಗಿ ಐ ಭ್ರೂಣದ ಲಿಂಗವನ್ನು ಪತ್ತೆ ಮಾಡುವಂಥದ್ದು ಎಷ್ಟು ಶಿಕ್ಷಾರ್ಹ ಅಪರಾಧ ಅಂತ ಗೊತ್ತಿದ್ರೂ ಕೂಡ ಎಗ್ಗಿಲ್ಲದೆ ಈ ರೀತಿಯಾದಂತಹ ಕಾರ್ಯವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂದರೆ ಇವ್ರಿಗೆಲ್ಲ ಭಯಭಕ್ತಿ ಇಲ್ವಾ ಅಂತ. ಇವ್ರಿಗೆ ಇವ್ರಿಗೆ ಎಲ್ಲಿಂದ ಬರುತ್ತೆ ಧೈರ್ಯ? ಯಾರಿಂದ ಬರುತ್ತೆ ಧೈರ್ಯ? ಇದಕ್ಕೆ ಸಂಬಂಧಪಟ್ಟಂತೆ ಜನ ಮಾತಾಡಿದ್ದಾರೆ, ಬನ್ನಿ ನೋಡೋಣ.
ನಮಗೆ ಎ ಎನ್ ಸಿ ಗರ್ಭಿಣಿ ತಾಯಂದಿರು ಪತ್ತೆಯಾಗಿರ್ತಾರೆ. ಮತ್ತು ಅಲ್ಲಿ ಒಬ್ಬರು ಸ್ಟಾಫ್ ನರ್ಸು ಸಹ ಇರ್ತಾರೆ. ಅವರನ್ನ ವಿಚಾರ ಮಾಡಲಾಗಿ ಅವರು ನಾವು ಇಂಥ ನರ್ಸಿಂಗ್ ಹೋಮಲ್ಲಿ ಕೆಲಸ ಮಾಡ್ತಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವು ಪೊಲೀಸ್ ಸ್ಟೇಷನಲ್ಲಿ ನಾವು ದಾಖಲೆ ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದೀವಿ ಮತ್ತು ಎಫ್ ಐ ಆರ್ ಸಹ ಆಗಿದೆ. ಇನ್ನು ಮುಂದಿನ ತನಿಖೆಯ ಮೂಲಕ ಇದೆಲ್ಲ ವಿಷಯಗಳು ಹೊರಬರ್ತದೆ ಅಂತ ನಾನು ಅನ್ಕೊಳ್ತೇನೆ.
ಏ
ಯಾವ ಆಸ್ಪತ್ರೆ ಸರ್ ಅದು?
ಅಲ್ಲ ಸರ್, ನರ್ಸ್ ಒಬ್ಬರೇ ಸೇರ್ಕೊಂಡು ಮಾಡ್ತಿದ್ರ ಇದನ್ನ?
ಅದೇ ಅದೆಲ್ಲ it has to be done through the investigation.
ಯಾವ ಆಸ್ಪತ್ರೆ ಸರ್ ಅದು? Others
S K hospital Bannur ಅಲ್ಲಿ
Bannur.
ಏನೇನ್ ಸಿಕ್ತು ಸರ್ ನಿನ್ನೆಲ್ಲ?
ಅಲ್ಲಿ ವರ್ಕ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಓಕೆ.
ಅಲ್ಲಿ ನಾವು ಕಾರ್ಯಾಚರಣೆ ಮಾಡಿದಂಥ ಸಂದರ್ಭದಲ್ಲಿ ಏನು ಮೆಡಿಸಿನ್ಸ್ ಕೆಲವು ಸಿಕ್ಕಿದೆ. ಮತ್ತು ಅವರು ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕೆ ಪಿ ಎಮ್ ಇ ಅಡಿಯಲ್ಲಿ ಇದು ಯಾವುದೇ ರೀತಿಯಾದ ಆ್ಯಕ್ಟಿವಿಟೀಸನ್ನು ಮಾಡಬೇಕಾದ ಸ್ಕ್ಯಾನಿಂಗ್ ಇರ್ಬೋದು, ಅದು ಆಸ್ಪತ್ರೆಗಳಲ್ಲಿ ಮಾಡತಕ್ಕಂಥದ್ದು. ಬಟ್ ಇಲ್ಲಿ ನಾವು ಸ್ಕ್ಯಾನ್ ಮಾಡಿಸ್ಲೇ ಮಾಡಿಸಿಕ್ಕೋಸ್ಕರ ಬಂದಿದ್ದೀವಿ ಅಂತ ಬೆನಿಫಿಷರೀಸು ಹೇಳಿರ್ತಾರೆ. ಆ ಹಿನ್ನೆಲೆಯಲ್ಲಿ ನಾವು ಅವರನ್ನು.
ಎಸ್, ಈ ಕುರಿತಂತೆ ಇನ್ನಷ್ಟು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನನ್ನ ಕಲೀಗ್ ಸುರೇಶ್. ಈಗ ನೇರ ಸಂಪರ್ಕಕ್ಕೆ ಬಂದಿದ್ದಾರೆ. ಸುರೇಶ್, ಈ ತರ ಲಿಂಗ ಲಿಂಗ ಆಯ್ಕೆ ನಿಷೇಧ ಕಾನೂನು ಜಾರಿಯಲ್ಲಿದೆ. ಸಾಮಾಜಿಕ ಅಸಮತೋಲನದಿಂದ ಬಹಳಷ್ಟು ಸಾಮಾಜಿಕ ಪಿಡುಗುಗಳು ಜಾಸ್ತಿ ಆಗ್ತಾ ಇವೆ, ಹೆಣ್ಮಕ್ಕಳ ಮೇಲೆ ಅತ್ಯಾಚಾರ ಪ್ರಕರಣಗಳು ಜಾಸ್ತಿ ಆಗ್ತಾ ಇವೆ. ಇಂಥದ್ದರ ಮಧ್ಯೆ ಸಿ ಎಂನ ತವರು ಜಿಲ್ಲೆಯಲ್ಲಿ ಈ ರೀತಿಯಾದಂಥ ಘಟನೆ ನಡೀತಾ ಇದೆ ಅಂದರೆ ನನಗೆ ನಂಬೋದಕ್ಕೆ ತುಂಬ ಆಶ್ಚರ್ಯ ಆಗ್ತಾ ಇದೆ. ಎಷ್ಟು ವರ್ಷದಿಂದ ನಡೀತಾ ಇತ್ತು ಇದು?
ಓಕೆ, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಮೈಸೂರಿನ ಹುನಗನಹಳ್ಳಿ ಗ್ರಾಮದ ಐಷಾರಾಮಿ ಬಂಗಲೆಯಲ್ಲಿ ಭ್ರೂಣಲಿಂಗ ಪತ್ತೆ ಮತ್ತು ಹತ್ಯೆಯ ಬೃಹತ್ ಜಾಲವನ್ನು ಆರೋಗ್ಯ ಇಲಾಖೆ ಅಧಿಕಾರಿಗಳು ಇವತ್ತು ಪೊಲೀಸರ ಜಂಟಿ ಕಾರ್ಯಾಚರಣೆಯಲ್ಲಿ ಭೇದಿಸಿದ್ದಾರೆ. ಈಗಾಗಲೇ ರೇಡ್ ಮಾಡಿದ್ದು ಸ್ಥಳದಲ್ಲಿ ಮೂರು ಲಕ್ಷಕ್ಕೂ ಅಧಿಕ ನಗದು ಮತ್ತು ಈ ಸ್ಕ್ಯಾನಿಂಗ್ಗೆ ಬಳಸಲಾಗ್ತಾ ಇದ್ದಂಥ ಮಿಷಿನ್ಗಳು, ಕಿಟ್ಗಳು, ಲಕ್ಷಾಂತರ ರೂಪಾಯಿ ವಹಿವಾಟಿನ ಡೈರಿಗಳು ಪತ್ತೆಯಾಗಿದೆ. ಗರ್ಭಿಣಿ ಮಹಿಳೆಯರನ್ನ ಅಲ್ಲಿಗೆ ಕರೆತಂದು ತಮ್ಮ ಗರ್ಭದಲ್ಲಿರುವಂತಹ ಭ್ರೂಣ ಯಾವುದು ಅಂತ ಪತ್ತೆ ಹಚ್ಚಿಸಿ, ಹೆಣ್ಣು ಮಗುವಾಗಿದ್ರೆ ಅಲ್ಲೇ ಗರ್ಭಪಾತ ಮಾಡಿಸಿ.